ನಾನಿಲ್ಲಿ ಬಂದಾಗಿಂದ ಹೊಸದೊಂದು ಆಟೋನ ತೊಗೊಂಡಿದ್ದೀನಿ. ಕೆಲಸಗಳೆಲ್ಲ ಚೆನ್ನಾಗಿ ಆಗ್ತಾಯಿದೆ.
ತುಂಬ ಡ್ರಿಂಕ್ಸ್ ಮಾಡ್ತಾಯಿದ್ದ. ಅದಕ್ಕಿಲ್ಲಿ ನಾವು ವಿಡಿಯೋ ನೋಡ್ಕೊಂಡು ಬಂದು ಇಲ್ಲಿ ಬಂದು ಔಷಧಿ ತಗೊಂಡೋದ್ಮೇಲೆ ತುಂಬ ಚೆನ್ನಾಗಿದ್ದಾನೆ, ಕುಡ್ದಿಲ್ಲ.
ದೇವಸ್ಥಾನದಲ್ಲಿ ಒಳ್ಳೆ ಆಗುತ್ತೆ, ಒಳ್ಳೇದಾಗುತ್ತೆ. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಇರೋದು ಸ್ವಲ್ಪ ಅದರಿಂದ ಸ್ವಲ್ಪ ರಿಲೀಫ್ ಮಾಡ್ತಾರೆ. ಮತ್ತು ಇಲ್ಲಿ ಬರೋ ಜನಗಳಿಗೆಲ್ಲ ಒಂದು ನೆಮ್ಮದಿ ಇಲ್ಲಿ ಬಂದರೆ ಈ ಜಾಗಕ್ಕೆ.
ಮತ್ತು ಆಮೇಲೆ ಥೈರಾಯ್ಡ್ಗೆ, ಶುಗರ್ಗೆ, ಬಿ ಪಿಗೆ ಔಷಧಿ ತಗೊಂಡೋಗೋಕ್ಕೂ ಬಂದಿದ್ದೀವಿ. ಎಲ್ಲ ತಗೊಂಡಿದ್ದಾರೆ, ನಾನು ತಗೊಂಡೋಗ್ತಾ ಇದ್ದೀನಿ.
ಬರೀ ಹೊಟ್ಟೆಯಲ್ಲಿ ಒಂದು ಅರ್ಧ ಸ್ಪೂನ್ ಬಾಯಲ್ಲಿ ಹಾಕ್ಕೊಂಡು ನೀರು ಹಾಕ್ಕೊಂಡು ಕುಡಿದು ಬಿಡಬೇಕು. ಆಮೇಲೆ ಬೆಳಗ್ಗೆ ಹೀರೆಕಾಯಿ ಜ್ಯೂಸು, ಸಾಯಂಕಾಲ ಸೋರೆಕಾಯಿ ಜ್ಯೂಸು ಕುಡಿಯೋಕ್ಕೆ ಇದು ಕೊಡ್ತೀವಿ.
ಇಲ್ಲಿಗೆ ಬಂದಾಗ ಪರವಾಗಿಲ್ಲ ಸರ್, ಕೆಲಸಗಳೆಲ್ಲ ಆಗ್ತಾಯಿದೆ. ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಅಮ್ಮನ ಶಕ್ತಿ ತುಂಬಾ ಇದೆ. ಇಲ್ಲಿ ಬಂದವ್ರು ಯಾರೂ ಮೋಸ ಆಗಲ್ಲ. ವಿಶೇಷ ಏನಂದರೆ ಅಮಾವಾಸ್ಯೆಗೆ ಬಂದರೆ ತುಂಬ ಪವರ್ಫುಲ್ಲು.
ನಮಸ್ತೆ, ಇದು betala mahashakti peetha ಮತ್ತು ರುದ್ರ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇಲ್ಲಿ ವಿಶೇಷವಾಗಿ ಶುಗರ್ಗೆ, ಬಿ ಪಿಗೆ ಕುಡ್ತಾ ಬಿಡಿಸೋದು, ದೆವ್ಗಳು ಬಿಡಿಸೋದು, ಮಾಟ ಮಂತ್ರ ಎಲ್ಲನೂ ಮಾಡ್ತಾಯಿದ್ದೀವಿ. ಕೋರ್ಟು ಸಮಾಚಾರ, ಮಕ್ಕಳಾಗ್ದಿರೋರಿಗೆ ಏನೇ ಸಮಸ್ಯೆ ಇದ್ರೂ ಇಲ್ಲಿ ಪರಿಹಾರ ಕೊಡ್ತಾಯಿದ್ದೀವಿ. ನಮ್ಮ ಶಿಷ್ಯಂದರು ಹದಿಮೂರು ಜನ ಇದ್ದಾರೆ. ದೆವ್ವ ಬಿಡ್ಸೋಕ್ಕೆ ಅವರಿದ್ದಾರೆ. ನಾವು ಏನಾದರೂ ಮೈಂಡ್ ಪ್ರಾಬ್ಲಮ್ ನೋಡೋಕ್ಕೆ ನಾವಿದ್ದೀವಿ. ಇದು ಐವರಲ್ಲಿ ಮಜರ ಗಂಗಾಪುರ ದೇವಸ್ಥಾನ ಇರೋದು. ಕ್ಯಾಸಂಬಳ್ಳಿ ಹೋಬಳಿ, ಕೆ ಜಿ ಎಫ್ ತಾಲೂಕು, ಕೋಲಾರ ಡಿಸ್ಟಿಕ್ಕಲ್ಲಿ ಈ ದೇವಸ್ಥಾನ ಇದೆ. ಶುಕ್ರವಾರ ಅಮಾವಾಸ್ಯೆ ಮಾತ್ರ ವಿಶೇಷ ಪೂಜೆ ಇರುತ್ತೆ. ಭಕ್ತಾದಿಗಳು ಬರಬೇವರಂದರೆ ಶುಕ್ರವಾರ ಅಮಾವಾಸ್ಯೆ ಪರಿಹಾರ ಪೂಜೆ ಇರುತ್ತೆ. ಮಿಕ್ಕಿದ ದಿನ ಡೈಲಿ ಓಪನ್ ಇರುತ್ತೆ. ಯಾವಾಗಾದರೂ ಬಂದು ದರ್ಶನಕ್ಕೆ ಬೇಕಂದರೆ ಡೈಲಿ ಬರ್ಬೋದು. ಬೆಳಗ್ಗೆ ಸಂಜೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ. ಪರಿಹಾರ ಪೂಜೆ ಅಂದರೆ ಶುಕ್ರವಾರ ಅಮಾವಾಸ್ಯೆ ಮಾತ್ರ ಪರಿಹಾರ ಪೂಜೆ ಇರುತ್ತೆ. ಅದು ನಮ್ಮದೇನು ವಿಶೇಷ ಇಲ್ಲ, ನಮ್ಮಮ್ಮಂದು ವಿಶೇಷ. betala mahashakti peetha ದೇವಸ್ಥಾನದ ಅದು ಪ್ರದುಮೆ, ನಮ್ಮದೇನಿರಲ್ಲ ಅದು. ಆ ಯಮ್ಮನೇನು ಆಜ್ಞೆ ಕೊಡ್ತಾರೋ ಆ ಆಜ್ಞೆಗೆ ನಾವು ಕಟ್ಪಾಟಿರ್ತೀವಿ ಅಷ್ಟೇ. ಗಿಡಮೂಲಿಕೆಗಳೇ ಕೊಡೋದು, ಬೇರೆ ಇನ್ನೇನು ಕೊಡಲ್ಲ ನಾವು. ಕಷಾಯ ಅಂದರೆ ಏನಿರಲ್ಲ, ಗಿಡಮೂಲಿಕೆ ತಗೊಂಡು ಬಂದು ಅದು ನೆನೆಸ್ಬಿಟ್ಟು ಕೊಡ್ತೀವಿ. ಆದ್ರೆ ಅಷ್ಟೇ, ಐಮನ್ ಮುಂದೆ ಇಡ್ತೀವಿ. ಗಿಡಮೂಲಿಕೆ ಎತ್ಕೊಂಡು ಬಂದು ಇಪ್ಪತ್ನಾಲ್ಕು ಗಂಟೆ ಇಲ್ಲ ಮೂವತ್ತಾರು ಗಂಟೆ ಐಮನ್ ಮುಂದೆ ಇಕ್ಕಿಬಿಟ್ಟು ಬರೋ ಭಕ್ತಾದಿಗಳು ಕೊಟ್ಟು ಕಳಿಸ್ತೀವಿ. ಅದು ಅಯಮ್ಮನ ಪವಾಡ, ನಮ್ಮದೇನು ಪವಾಡ ಏನಿರಲ್ಲ. ಆಯಮ್ಮ ಈ ಥರ ಮಾಡಿ ಅಂತ ಒಂದು ಸೂಚನೆ ಕೊಡ್ತಾರೆ, ಅದ್ರ ಬಗ್ಗೆ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ಅದು ಬಿಟ್ಟರೆ ಏನಿಲ್ಲ. ಇವಾಗ ಶುಗರ್ಗೂ ರೆಡಿ ಮಾಡ್ತಾಯಿದ್ದೀವಿ. ಆಯಮ್ಮನ ಕೇಳ್ತೀವಿ ನಾವು ಏನೇನು ಬೇಕು ಮಾಡಮ್ಮ ಅಂತ. ಅದು ನಮ್ಮ ಆಯಮ್ಮನ ಹೇಳ್ತಾರೆ ಈ ಥರ ಗಿಡಮೂಲಿಕೆಗೆ ಹಾಕು ಅಂತ ಹೇಳಿದ್ರೆ ಅದು ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ತೌಸಂಡ್ ಪರ್ಸೆಂಟ್ ಶುಗರ್ದು ರಿಸಲ್ಟ್ ಬರ್ತಾಯಿದೆ, ಯಾವುದೇ ಮಿಸ್ ಇಲ್ಲ.
ಈಗ ಭೂತ ಬಿಡ್ಸೋದು ನೋಡಿದ್ವಿ, ಕೆಲವು ಕಡೆ ತುಂಬಾ ತೊಂದರೆ ಕೊಡ್ತಿರ್ತಾರೆ ಭೂತ ಬಿಡ್ಸೋಕೆ.
ಹಾಂ,
ಸೊ ನೀವು ಈಸಿಯಾಗಿ ಅಂದ್ರೆ ನೀವು ಜಸ್ಟ್ ನಿಂಬೆಹಣ್ಣು ತಲೆ ಮೇಲೆ ಇಟ್ಟು ಅದ್ರ ಮುಖಾಂತರ ಭೂತ ಬಿಡಿಸ್ತೀರಾ, ಇದೊಂದು ವಿಶೇಷತೆ ಅನಿಸ್ತು. ಇದ್ರ ಬಗ್ಗೆ ಏನು ಹೇಳಿ?
ಅದೇ ಹೇಳ್ತಾ ಇದ್ನಲ್ಲ, ನಮ್ಮ ವಿಷಯ ನಮ್ಮ ದೇವ್ರದ್ದು ಪವಾಡ ಅಷ್ಟೇ. ಬೇತಾಳ ಮಹಾಶಕ್ತಿಯಲ್ಲಿ ವಿಶೇಷ ಅದೇನೆ.
ಹ್ಮ್ ಹ್ಮ್
ನಾವು ಹೊಡೆದು ಪಡೆದು ಏನೂ ಮಾಡಲ್ಲ.
ಹ್ಮ್ ಹ್ಮ್
ಆ ಎಮ್ಮ ಅವ್ರು ಏನು ಅಪ್ಪಣೆ ಕೊಡ್ತಾರೋ ಆ ಅಪ್ಪಣೆ ಅಂತ ನಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ದೆವ್ವ ಬಿಡಿಸೋದೇ ಸರಿ, ಏನೇ ಪ್ರಾಬ್ಲಮ್ ಇದ್ರೆ ಸರಿ, ನಾ ಹೊಡೆದು ಏನು ಪ್ರಯೋಜನ ಇಲ್ಲ.
ಹ್ಮ್ ಹ್ಮ್
ಇವಾಗ ಮನುಷ್ಯನಿಗೆ ಹೊಡೆದ್ರೆ ನೋವು ಆಗೇ ಆಗುತ್ತೆ. ಅದೇ ಒಂದು ಆತ್ಮನ ಹೊಡೆದ್ರೆ ಅವ್ರಿಗೂ ನೋವಾಗುತ್ತೆ. ನೋವು ಆಗದಿರ ಅವ್ರಿಗೇನು ಮಾಡಬೇಕು ಮಾಡಿ ಕಳಿಸಿದ್ರೆ ಅವರೇ ನೆಮ್ಮದಿಗೆ ಹೋಗ್ತಾರೆ. ಪ್ರಸಾದ ಇವತ್ತು ಅಮಾವಾಸ್ಯೆ ದಿನ ಬಂದುಬಿಟ್ಟು ನಾನ್ ವೆಜ್ ಇರುತ್ತೆ, ಮಟನ್ನು ಚಿಕನ್ನು ಎರಡೂ ಇರುತ್ತೆ. ಶುಕ್ರವಾರ ಅಂದರೆ ಬರೀ ವೆಜ್ ಇರುತ್ತೆ. ಬರೋ ಭಕ್ತಾದಿಗಳು ಎಷ್ಟು ಜನ ಬಂದರೆ ಭಕ್ತಾದಿಗಳಿಗೆ ಊಟ ವಸತಿ ಎಲ್ಲ ಇರುತ್ತೆ. ಅದು ನಾವು ಸಿದ್ಧಿ ಮಾಡ್ಕೊಂಡಿರೋದು ಬೇತಾಲಂದು, ನಾವಿದ್ದೇ ನಮ್ಮ betala ವಿದ್ಯೆ ಸಿದ್ಧಿ ಮಾಡ್ಕೊಂಡಿರೋಕ್ಕೆ ನಾನು ಇವಾಗ ಪರಿಹಾರಕ್ಕೆ ಬೇಕಂತ ಹೇಳಿದ್ದಕ್ಕೆ ನಾನು ನೂರ ಎಂಟು ಅಡಿ ಪರ ಪ್ರತಿಷ್ಠಾಪನೆ ಮಾಡಿ ನಾನು ಬಂದಿರೋ ಭಕ್ತಾದಿಗಳಿಗೆಲ್ಲ ಒಳ್ಳೇದು ಮಾಡ್ತೀನಿ ಅಂತ ಅವ್ರು ಅಪ್ಪಣೆ ಕೊಟ್ಟಿರೋದಕ್ಕೆ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಇಷ್ಟು ಜನಕ್ಕೆ ಪರಿಹಾರ ನೀಡ್ತಾ ಇದ್ದೀನಿ. ಅವ್ರು ಇಟ್ಕೊಂಡೆ ನಾನು ಪರಿಹಾರ ನೀಡ್ತಾ ಇದ್ದೀನಿ. ಇಲ್ಲಿ ಬಂದಿರೋ ಭಕ್ತಾದಿಗಳಿಗೂ ಒಬ್ರಿಗೂ ಇಬ್ರಿಗೂ ಆಗದಿರೋ ಇರ್ಬೋದು, ಮಿಕ್ಕಿದ hundred percent ninety nine percent ಇಲ್ಲೆಲ್ಲರಿಗೂ result ಬಂದಿದೆ. ಬಂದಿರೋರು ತಿಳ್ಕೊಳ್ಳಿ, ನಮ್ಮದೇನಿರಲ್ಲ ಇಲ್ಲಿ. ಬಂದಿರೋ ಭಕ್ತಾದಿಗಳು ತಿಳ್ಕೊಬೇಕು. ಯಾಕಂದ್ರೆ ನಮ್ಮದು ನಾವು ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ, ಬಂದಿರೋ ಭಕ್ತಾದಿಗಳು ಎಲ್ಲಿ ಹೇಳ್ಬೇಕಲ್ಲ, ಹೌದು ಇಲ್ಲ ಅಂತ ಅವ್ರ ಅವರ ತಿಳ್ಕೊಂಡು ಮಿಕ್ಕಿದ್ದು ನೀವು ಹಾಕ್ಕೋಬೋದು.
ತುಂಬ ಡ್ರಿಂಕ್ಸ್ ಮಾಡ್ತಾಯಿದ್ದ. ಅದಕ್ಕಿಲ್ಲಿ ನಾವು ವಿಡಿಯೋ ನೋಡ್ಕೊಂಡು ಬಂದು ಇಲ್ಲಿ ಬಂದು ಔಷಧಿ ತಗೊಂಡೋದ್ಮೇಲೆ ತುಂಬ ಚೆನ್ನಾಗಿದ್ದಾನೆ, ಕುಡ್ದಿಲ್ಲ. ತಿರ್ಗಾ ಬಂದಿದ್ದೀವಿ, ತಿರ್ಗಾ ದೇವ್ರ ದರ್ಶನ ಮಾಡ್ಕೊಂಡು ತಿರ್ಗಾ ಇನ್ನೂ ಒಂದು ಸತಿ ಕೊಟ್ಟರು ಒಳ್ಳೇದಾಯ್ತದೆ ಅಂತ ಇನ್ನೂ ಒಂದು ಸತಿ ಕೊಟ್ಟು ಕರ್ಕೊಂಡು ಹೋಗೋಕ್ಕೆ ಬಂದಿದ್ದೀವಿ. ಆಮೇಲೆ ಥೈರಾಯ್ಡ್ಗೆ, ಶುಗರ್ಗೆ, ಬಿ ಪಿಗೆ ಔಷಧಿ ತೊಗೊಂಡೋಗೋಕ್ಕೂ ಬಂದಿದ್ದೀವಿ. ಎಲ್ಲ ತೊಗೊಂಡಿದ್ದಾರೆ, ನಾನು ತಗೊಂಡೋಗ್ತಾ ಇದ್ದೆ. ತುಂಬ ಚೆನ್ನಾಗಿದೆ. ನಾವು ನೆನ್ನೆ ಬಂದದ್ದು ಬೆಳಗ್ಗೆ ಹನ್ನೊಂದು ಗಂಟೆಲಿ. ತುಂಬ ಇಲ್ಲೆಲ್ಲ ಸೌಕರ್ಯ ಚೆನ್ನಾಗಿದೆ. ಮಲಗಿದ್ದು ನೈಟು, ನೆನ್ನೆ ಎಲ್ಲ ಊಟ ಕೊಟ್ಟರು. ನೆನ್ನೆ ಮಧ್ಯಾಹ್ನನೂ ನಾವು ಇಬ್ಬರೇ ಅವ್ವ ಮಗ ಬಂದಿದ್ದು, ಅಮ್ಮ ಮಗಳು ಇಬ್ಬರು ಇಲ್ಲೇ ಇದ್ದು ಇದ್ದು ನೆನ್ನೆ ಮಧ್ಯಾಹ್ನನೂ ಅವರೇ ಕರೆದು ಊಟ ಕೊಟ್ಟರು, ಹೊರಗಡೆ ಹೋಗಿ ಬರಬೇಡಿ ಅಂತ. ಈಗ ಬಂದು ರಾತ್ರಿನೂ ಊಟ ಕೊಟ್ಟು ಇಲ್ಲೇ ಮಲಗಿ ಸ್ನಾನಕ್ಕೆ ಇದಕ್ಕೆಲ್ಲ ತುಂಬ ಚೆನ್ನಾಗಿದೆ. ನಾವಿಲ್ಲೇ ಇದ್ದೋ ಕಣಪ್ಪ.
ನಿಮ್ಮ ಮಗ ಯಾರು? ಯಾರು ಕರೀತಾರೆ?
ಅದು ಬೈಲಿ ಹ್ಞೂ ಇವರೇ.
ಇವ್ರು ನಿಮ್ಮ ಮಗ?
ಹಾಂ ಹಾಂ
ನಮಸ್ಕಾರ.
ಸರ್, ತುಂಬ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಬದಲಾಗಿದ್ದೀನಿ ಸರ್.
ಅಮ್ಮ ಹೇಳ್ತಿದ್ರು.
ನನಗೆ ನಾನೇ ಬದಲಾಗಿದ್ದೀನಿ, ಏನೂ ತೊಂದರೆ ಇಲ್ಲ. ಪವರ್ ಇದೆ ಅಂತ ನಾನು ನಂಬಿದ್ದೀನಿ, ಬೇರೆಯವ್ರ ಬಗ್ಗೆ ಏನೋ ಗೊತ್ತಿಲ್ಲ. ನನ್ನ ಬಗ್ಗೆ ನನಗೆ ನೂರಕ್ಕೆ ನೂರು ನಂಬಿಕೆ ಇದೆ ಅಷ್ಟೇ ಸರ್.
ಅದ್ರ ಜ್ಞಾನ ಏನು ಎಳೀತಾ ಇಲ್ಲ.
ಎಳಿತಾ ಎಲ್ಲ ಏನಿಲ್ಲ, ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ, ನಿದ್ದೆ ಮಾಡ್ತಾಯಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ ಸರ್. ಫಸ್ಟು ಭಾಳ ವಿಚಿತ್ರವಾಗಿದ್ದೆ, ನನಗೆ ನಾನೇ ಕನ್ನಡಿಲಿ ನೋಡ್ಕೊಳಕ್ಕಾಗ್ತಾ ಇರಲಿಲ್ಲ. ಈಗ ನಾನು ನೋಡಿ ತುಂಬ ಜನ ಖುಷಿ ಪಡ್ತಾರೆ ನೋಡಿ, ನನಗೆ ಇನ್ನೂ ಖುಷಿ ಆಗ್ತಾಯಿದೆ ಸರ್. ಫಸ್ಟು ನಾನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೋಗಿ ಕುಡಿತಾ ಇದ್ದೆ. ಈಗ ನನಗೆ ಅಂಗಡಿಗೆ ಹೋಗಿ ಕೂತ್ಕೊಂಡ್ರು, ವೈನ್ ಸ್ಟೋರ್ಗೆ ಹೋದ್ರೂ ನನಗೆ ಕುಡಿಬೇಕು ಅನ್ನಿಸ್ತಾ ಇಲ್ಲ. ಇದಾದಮೇಲೆ ನಾನು ಫ್ರೆಂಡ್ಶಿಪ್ ಜೊತೆ ಒಂದು ಎರಡು ಅವರ್ ಮೂರು ಅವರ್ ವೈನ್ ಸ್ಟೋರ್ ರೆಸ್ಟೋರೆಂಟಲ್ಲಿ ಕೂತಿದ್ದೀನಿ ಅಂದರೂ ನನಗೆ ಅದ್ರ ಬಗ್ಗೆ ಏನೂ ಆಸೆ ಬರ್ ಬರ್ತಾ ಇಲ್ಲ. ಪವಾಡ ಇದೆ ಅಂತ ನಾನು ನಂಬಿದ್ದೀನಿ ಸರ್.
ದೇವ್ರ ಪವಾಡ ಇದೆ.
ಸರ್, ತುಂಬ ಬನ್ನಿ, ಒಳ್ಳೇದಾಗುತ್ತೆ ಇಲ್ಲಿ ಅಂತ ನಾನು ಹಾರೈಸ್ತೀನಿ ಸರ್. ನನಗೆ ಒಳ್ಳೇದಾಯಿತು, ನನಗೊಂದು ಹೊಸ ಜೀವನ ಸಿಕ್ಕಿದೆ ಅಂತ ನಾನು ನಂಬಿದ್ದೀನಿ.
ಫ್ಯಾಮಿಲಿನೇ ಇಲ್ಲ ಸರ್, ಫ್ಯಾಮಿಲಿನೇ ಹೋಗ್ಬಿಟ್ಟಿದೆ ಅವನಿಗೆ. ಕುಡಿತಾನೆ ಅಂತೇಳಿ ಫ್ಯಾಮಿಲಿ ಬಿಟ್ಬಿಟ್ಟಿದೆ. ಅವನ ಫ್ಯಾಮಿಲಿ ಚೆನ್ನಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳಕ್ಕೆ ಬಂದಿದ್ದೀನಿ. ಇನ್ನೊಂದು ಸಾರಿ ಡ್ರಿಂಕ್ಸ್ ಮಾಡ್ತಾ ಇಲ್ಲ ಇವಾಗ.
ಇದು ಎರಡನೇ ಸಾರಿ ಬರ್ತಾಯಿದ್ದೀವಿ, ಇನ್ನು ಪ್ರತಿ ಅಮಾವಾಸ್ಯೆಗೂ ಬರಬೇಕು ಅಂತ ನನಗೆ ಆಸೆ ಆಗಿದೆ.
ಸರ್, ನಾವು ಬೆಂಗಳೂರಿಂದ ಬಂದಿರೋದು. ಇಲ್ಲಿಗೆ ಬಂದಾಗ ಪರವಾಗಿಲ್ಲ ಸರ್, ಕೆಲಸಗಳೆಲ್ಲ ಆಗ್ತಾಯಿದೆ.
ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಅಮ್ಮನ ಶಕ್ತಿ ತುಂಬಾ ಇದೆ. ಇಲ್ಲಿ ಬಂದವ್ರು ಯಾರೂ ಮೋಸ ಆಗಲ್ಲ. ವಿಶೇಷ ಏನಂದರೆ ಅಮಾವಾಸ್ಯೆಗೆ ಬಂದರೆ ತುಂಬ ಪವರ್ಫುಲ್ಲು. ಇಲ್ಲಿ ಬಂದವ್ರು ಯಾರಿಗೂ ಏನೂ ಇದುವರೆಗೂ ಆಗದೇ ಇರೋದೇನಿಲ್ಲ, ಎಲ್ಲ ಆಗ್ತಾಯಿದೆ. ನಾನು ಇಲ್ಲಿ ಬಂದಾಗಿಂದ ಹೊಸದೊಂದು ಆಟೋನ ತೊಗೊಂಡಿದ್ದೀನಿ. ಕೆಲಸಗಳೆಲ್ಲ ಚೆನ್ನಾಗಿ ಆಗ್ತಾಯಿದೆ. ಫಸ್ಟು ತುಂಬ ಸ್ವಲ್ಪ ಬಾ ಕಷ್ಟಗಳಿತ್ತು, ಇದು ಬಂದಾಗ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಅನುಕೂಲ ಆಗುತ್ತೆ. ಇಲ್ಲಿ ಬಂದವ್ರು ಯಾರೂ ಮೋಸ ಆಗಲ್ಲ. ಇಲ್ಲಿ ಬಂದು ಅಮ್ಮನ ನಂಬಬೇಕಷ್ಟೇ, ಮನಸ್ಫೂರ್ತಿಯಾಗಿ ನಂಬಿದ್ರೆ ಆಗುತ್ತೆ ಕೆಲಸಗಳೆಲ್ಲ. ನನಗಾಗಿದೆ, ಅದಕ್ಕೆ ಬ ಬರ್ತಾಯಿದೆ. ಅದ್ರ ಬಗ್ಗೆ ಅಂದರೆ ಅದೇ ನೂರ ಎಂಟು ಅಡಿ ವಿಶೇಷ ಅಂದರೆ ಬೇತಾಳದ್ದು ದೇವಸ್ಥಾನ. ದೆವ್ವ ಬಿಡಿಸೋದು ತುಂಬ ಫೇಮಸ್ಸು. ಆಮೇಲೆ ಬಿ ಪಿ ಶುಗರ್ಗೆಲ್ಲ ಕೊಡ್ತಾರೆ. ಆಮೇಲೆ ಕುಡಿಯೋರಿಗೆಲ್ಲ ಔಷಧಿ ಕೊಡ್ತಾರೆ. ಇಲ್ಲಿ ಕುಡಿಯೋದು ಬಿಡಿಸ್ತಾರೆ, ದೆವ್ವ ಬಿಡಿಸ್ತಾರೆ. ಅಷ್ಟೊಂದು ಶಕ್ತಿ ಇದೆ ಬೇತಾಳದ್ದು. ಅಮ್ಮನ ಶಕ್ತಿ ಅಂತೂ ತುಂಬ ಇದೆ. ಇಲ್ಲಿ ಬಂದವ್ರು ಯಾರೂ ಮೋಸ ಹೋಗಲ್ಲ ಸರ್, ಅದು ಮಾತ್ರ ಡೆಫಿನೆಟ್ಲಿ. ಅದು ಸ್ಫೂರ್ತಿ ನಾನೇ ತುಂಬ ನೊಂದ್ಕೊಂಡು ಬಂದಿದ್ದೆ, ಇವಾಗ ಚೆನ್ನಾಗಿದ್ದೀನಿ ನಾನು.
ಸರ್, ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮ ಹೆಸರು ಕಾರ್ತಿಕ್ ಅಂತ. ನಾವು ಇಲ್ಲಿ ದೇವಸ್ಥಾನಕ್ಕೆ ಈ ಥರ ನಮ್ಮ ಮಾವರು ಹೇಳಿದರು, ಈ ಥರ ದೇವಸ್ಥಾನ ಪೂಜೆ ಒಳ್ಳೆ ಪೂಜೆಗಳು ನಡೆಯುತ್ತೆ ಅಂತ. ಸರಿ, ನಾವು ಬಂದು ದೇವಸ್ಥಾನದಲ್ಲಿ ಬಂದ್ಬಿಟ್ಟು ತಾಯಿ ಆಶೀರ್ವಾದ ಮಾಡ್ಕೊಳ್ಳೋಕೆ ಬಂದಿದ್ದೀವಿ. ಮತ್ತು ಇಲ್ಲಿ ಬಂದು ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ ನಮಗೆ. ಸರ್, ನಾವು ಬಂದು ದೇವ್ರ ಹತ್ರ ಹರಕೆ ಹೊತ್ಕೊಂಡು ಹೋಗೋಣ, ನಮಗೂ ಏನೊಂದು ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನಾವು ಬರ್ತಾಯಿದ್ದೀವಿ ಸರ್. ನಾವು ಸರ್ ಅಂದರೆ ನಾನು ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಬಟ್ ಇಲ್ಲಿರೋ ಜನ ಏನು ಹೇಳ್ತಾರೆ ಅಂದರೆ ದೇವಸ್ಥಾನದಲ್ಲಿ ಒಳ್ಳೆ ಆಗುತ್ತೆ, ಒಳ್ಳೇದಾಗುತ್ತೆ, ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಇರೋದು ಸ್ವಲ್ಪ ಅದರಿಂದ ಸ್ವಲ್ಪ ರಿಲೀಫ್ ಮಾಡ್ತಾರೆ. ಮತ್ತು ಇಲ್ಲಿ ಬರೋ ಜನಗಳಿಗೆಲ್ಲ ಒಂದು ನೆಮ್ಮದಿ ಇಲ್ಲಿ ಬಂದರೆ ಈ ಜಾಗಕ್ಕೆ. ನಾವು ಇವಾಗ ಬೆಂಗಳೂರಿಂದ ಬಂದಿದ್ವಿ, ಎಷ್ಟೋ ಕೆಲಸ ಇದೆ, ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದು ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂದರೆ ಇದೇ ಸನ್ನಿಧಾನಕ್ಕೆ ಬಂದರೆ ಒಂದು ನೆಮ್ಮದಿ, ನಾಳೆ ದಿವಸ ಒಂದು ಒಳ್ಳೇದಾಗುತ್ತೆ ಅನ್ನೋದಕ್ಕೋಸ್ಕರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮತ್ತು ಇಲ್ಲಿ ಏನಂತಂದರೆ ಅಲ್ಲಿ ಮಾಟ ಮಂತ್ರ ತಡೆ ಹೊಡಿತಾರೆ. ಇಲ್ಲಿ ಏನಾದರೂ ಕಷ್ಟ ಇದ್ದರೂ ನಮ್ಮ ಗುರೂಜಿಯವರುಗಳೆಲ್ಲ ಪರಿಹಾರಕ್ಕೆ ಪರಿಹಾರ ಹೇಳ್ತಾರೆ. ಮತ್ತು ಇಲ್ಲಿ ಬಂದು ಒಳ್ಳೆ ವಿಶೇಷ ಪೂಜೆ ಇದೆ, ಬಂದು ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಭಾರತ ಬಂದು ನೂರೆಂಟು ಅಡಿ ಬೇತಾಳ ಶಕ್ತಿ ಇದೆ. ಬಟ್ ಇದು ಎಲ್ಲೂ ಇಲ್ಲ ಇಂಡಿಯಾದಲ್ಲಿ. ಇದೇ ಒಟ್ಟು ಇದು ಗೋವಾದಲ್ಲಿ ಒಂದೇ ಒಂದು ವಿಗ್ರಹ ಇದೆ, ಅದು ಇಷ್ಟು ದೊಡ್ಡದೇನಿಲ್ಲ, ಅದು ಚಿಕ್ಕ. ಫಸ್ಟು ಅಲ್ಲಿ ಉದ್ಬೋಧಾಗಿ ಸೆಕೆಂಡ್ ಇದೆ, ಅದರಲ್ಲೂ ಒಂದು ನೂರ ಎಂಟು ಅಡಿ ಇದು ಫಸ್ಟು ಇಡೀ ಇಂಡಿಯಾದಲ್ಲೇ. ಇದೊಂದು ವಿಶೇಷ ಇಲ್ಲಿ. ಸರ್, ಜನಗಳು ಎಚ್ಚರಿಸ್ತಿದ್ದಾರೆ, ಒಳ್ಳೆ ಪವರ್ ಇದೆ, ಜನಗಳ ಮಧ್ಯೆಯೂ ಒಳ್ಳೆ ರಿಸಲ್ಟ್ ಇದೆ. ನಾವು ಬರ್ತಾಯಿದ್ದೀವಿ, ಇನ್ನು ಮುಂದಕ್ಕೆ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಇನ್ನೂ ಚೆನ್ನಾಗಿ ಒಳ್ಳೇದಾಗುತ್ತೆ ಜನಗಳಿಗೆಲ್ಲ.